ನಾನು ತುಂಬಾ ಪ್ಯಾನಿಕ್ ಆಗಿದ್ದೆ. ಸೊ ಆಲ್ರೆಡಿ ಈ ತರ ಪ್ರಮೋಷನಲ್ ಆಕ್ಟಿವಿಟೀಸ್ಗಳನ್ನ ಸ್ಟಾರ್ಟ್ ಮಾಡಿದೀವಿ. ಅಂತ ಹೇಳಿದ್ರೆ, more than that digital related ಮತ್ತೆ ಪ್ರ್ಯಾಂಕ್ ಮಾಡೋದ್ರಿಂದ ಎಷ್ಟೊಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ, ಕೆಲವೊಂದ್ಸಲ ಅಡ್ವಾಂಟೇಜ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ಬೇಸ್ ಆಗಿ ಕೆಲವೊಂದು ಸೀನ್ಸ್ಗಳನ್ನ ರಿಯಲ್ ಆಗಿ ಪ್ರ್ಯಾಂಕ್ನ ಶೂಟ್ ಮಾಡಿದೀವಿ ಪ್ರಾಜೆಕ್ಟಿಗೆ. ಸೊ ಇದು ನನ್ನ ಕ್ಯಾರೆಕ್ಟರ್ ಮತ್ತೆ ನಮ್ಮ ಟೀಮ್ ಜೊತೆ ವರ್ಕ್ ಮಾಡಿರೋದು. Thank you so much.
ನೀವು ಪ್ರ್ಯಾಂಕ್ ಮಾಡ್ತೀರಾ ಅಥವಾ ನೀವು ಅದಕ್ಕೆ ಒಳಗಾಗ್ತೀರಾ?
ನಾನು ಚಿತ್ರದಲ್ಲಿ ಆಗನ್ನ ನೀವು ಚಿತ್ರ ನೋಡ್ಬೇಕು. ಬಟ್ ರೀಸೆಂಟ್ಲಿ ಫ್ರಾಂಕ್ ಆಗಿದ್ದೀನಿ. ನಮ್ ಟೀಮ್ ಅವರೇ ಮಾಡ್ತಾರೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವ್ರು ಎಷ್ಟು ವೆಲ್ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರೆ, ಲೈಕ್ ಹಿಂಗೇನೆ ಒಂದೆರಡು ಮೂರು ಯೂಟ್ಯೂಬ್ ಚಾನೆಲ್ ಹೆಸರು ಹೇಳ್ಬಿಟ್ಟು ಇದ್ರದ್ದು ಇಂಟರ್ವ್ಯೂ ಇದೆ, ಪ್ರಮೋಷನಲ್ ಆಕ್ಟಿವಿಟೀಸ್ ತರ, ನೀವು ಬನ್ನಿ ಕೆಳಗಡೆ ಗಾಡಿ ಹತ್ಕೊಳ್ಳಿ ಅಂತೇಳಿ ನಮ್ಮ ಮನೆ ಹತ್ರ ಗಾಡಿ ಕಳ್ಸಿದ್ರು. ನಾನು ಒಂದ್ ಸ್ವಲ್ಪ ಏನೋ ಟೆನ್ಷನ್ ಎಲ್ಲಿದೆ ಹೋಗಿ ಕೂತ್ಕೊಬಿಟ್ಟೆ ಗಾಡಿಲಿ. ಬಟ್ ಅಲ್ಲಿ ಹೋಗಿದ್ಮೇಲೆ ಅವರು ನನಗೆ ಸ್ಪ್ರೇ ಹಾಕೋದು ಅವೆಲ್ಲ ಮಾಡಿದ್ರು. ನನಗೆ ತುಂಬಾ ಭಯ ಆಯ್ತು, ಎಲ್ಲಿ ನನ್ನ ಕಾನ್ಶಿಯಸ್ ಅನ್ಕಾನ್ಶಿಯಸ್ ಆಗ್ಬಿಡ್ತೀನಿ ಅಂತ. ನಿಮ್ಗೆ ಗೊತ್ತಲ್ಲ, ಯೂಶಲಿ ಹುಡುಗಿರ ಬಗ್ಗೆ ಸೇಫ್ಟಿ ವಿಷಯ ಬಂದಾಗ ಯೂಶಲಿ ಪ್ಯಾನಿಕ್ ಆಗ್ಬಿಡ್ತಾರೆ. ಸೊ ಈ ತರದೆಲ್ಲ ಆಯ್ತು. ಬಟ್ ನಾನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೆಡ್ ಮಾಡಿರ್ಲಿಲ್ಲ ಆ ಟೀಮಲ್ಲಿ ವರ್ಕ್ ಮಾಡೋರು ನನ್ನನ್ನೇ ಇನ್ಕ್ಲೂಡ್ ಮಾಡ್ತಾರೆ, ಪ್ರ್ಯಾಂಕ್ ಮಾಡ್ತಾರೆ ಅಂತೇಳಿ. But it was a good experience.
Cinema release ಮುಂಚೆ ಇನ್ನೂ ತುಂಬ ಟೈಮ್ ಇದೆ ನಿಮಗೆ.
ಹೌದು, ಆ, ಇನ್ನು ಒಂದು ವೀಕ್ ಹತ್ರ ಹತ್ರ ಟೈಮ್ ಇದೆ. Thank you.
ಆ, ಈ ಚಿತ್ರಕ್ಕೆ ಇನ್ನೊಂದು ಬ್ಯಾಕ್ ಬೋನ್ ಅಂದ್ರೆ ಡೈರೆಕ್ಷನ್ ಟೀಮ್ಗೆ ಗಿರೀಶ್ ಬಿಜ್ಜಲ್. ಇವರು ನನಗೆ ಪ್ರೀವಿಯಸ್ ಸಿನಿಮಾಯಿಂದನೂ ಡೈರೆಕ್ಷನ್ ಟೀಮ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರೀವಿಯಸ್ ಸಿನಿಮಾ ಭಾವಚಿತ್ರ, ಅದು ಈಗ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಇದೆ. ಅದಕ್ಕೇನು ಪ್ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ರಿ, ಅದ್ ಇದೇ ಅದೇ ರೀತಿ ಇದಕ್ಕೂ ಕೊಡ್ತೀರಾ ಅಂತ ಕೇಳ್ಕೊತೀನಿ. ಆ, ಈಗ ಗಿರೀಶ್ ಬಿಜ್ಜಲ್ ಮಾತಾಡ್ತಾರೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ನಾನು ಈ ಸಿನಿಮಾದಲ್ಲಿ ಆ, ಸಹ ನಿರ್ದೇಶಕನಾಗಿ ಮತ್ತು ಆ, ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಕ್ಯಾರೆಕ್ಟರ್ ಹೆಸರು ಬಂದು ಬಲರಾಮ ಅಂತ. ನನ್ನದು ಹಾಗೂ ತಿಲಕ್ ಸರ್ ಪಾರ್ಟು ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ. ಒಂದು ಇಂಪಾರ್ಟೆಂಟ್ ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ ಅಂತಂದ್ರೆ, ಮ್, ಇದು ಒಂದು ಆಕ್ಷನ್ ಕಾಮಿಡಿ ಸಿನಿಮಾ. ಬಟ್ ನಂದು ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬಾ ಸೀರಿಯಸ್. ಬಟ್ ಈ ಕ್ಯಾರೆಕ್ಟರ್ ಹೇಗೆ ಈ ಕಾಮಿಡಿ ಸುತ್ತ ತನ್ನ ಆ, ಅಸ್ತಿತ್ವವನ್ನು ಕಾಪಾಡಿಕೊಂಡು, ಬಟ್ ಆ ಕಾಮಿಡಿಯಲ್ಲಿ ಹೇಗೆ ಅದು ಜಾಯಿನ್ ಆಗುತ್ತೆ ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು. ಆ, ತುಂಬಾ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಆ, ಈಗ ಈ ನಮ್ಗೆ ಚಿತ್ರಕ್ಕೆ ಸಂಕಲನ ಮಾಡಿರೋದು ರತೀಶ್ ಕುಮಾರ್ ಅವರು, ನನ್ನ ಬ್ರದರ್ ಅವರು. ಪ್ರೀವಿಯಸ್ ಸಿನಿಮಾಗೂ ಕೆಲಸ ಮಾಡಿದ್ರು ಅವರು. ಸಿನಿಮಾ ಬಗ್ಗೆ ಏನು ಹೇಳ್ತೀಯಾ? ಓಕೆ, ಬ್ಯಾನರ್ ಅವ್ರ ಹೆಸರಲ್ಲೇ ಇದೆ ಸರ್. ಸೊ ಇನ್ನೊಬ್ರು ಯು ಯುವ ಕಿಶೋರ್. ಯುವ ಕಿಶೋರ್ ಆರ್ಟಿಸ್ಟ್ ಇವರು. ಇವರು ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇವರು ಹೈದರಾಬಾದಲ್ಲಿ ಆ, ಚಿರಂಜೀವಿ ಅವರು, ರಜನಿಕಾಂತ್ ಅವರು ಯಾರ ಹತ್ರ ಟ್ರೈನ್ ಆಗಿದ್ರು ಅವ್ರ ಹತ್ರನೇ ಟ್ರೈನ್ ಆಗಿ ಬಂದಿದ್ದಾರೆ. ಆಕ್ಟಿಂಗ್ ಅಂದ್ರೆ ತುಂಬಾ ಪ್ಯಾಷನ್ ಅವರು.
ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ. ಅದೊಂದು ಬಹಳ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಅದ್ರ ಬಗ್ಗೆ ಅವರೇ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಯುವಕಿಶೋರ್ ಅಂತ. ಸೊ this is ಇದು ನಮ್ಮದು ಒಂದು ಸಿಕ್ಸ್ತ್ ಮೂವಿ ನಂದು ಕನ್ನಡದಲ್ಲಿ. ಇದರಲ್ಲಿ ನಾನು ಪೊಲೀಸ್ ಆಫೀಸರ್, ದಕ್ಷ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ದೀನಿ. ಮೇನ್ಲಿ ಬೇಸಿಕಲಿ ಏನಂದರೆ, ಇವರು ಎರಡು ಗ್ಯಾಂಗ್ಸ್ ಇರುತ್ತೆ. ಆ ಗ್ಯಾಂಗ್ಸ್ಗೆ ಯಾವ ಥರ ನಾನು ಆ, ಪೈಪೋಟಿಯಾಗಿ ಅವ್ರನ್ನ ಇಟ್ಕೊಳ್ಳೋಕೆ ಆ ಕ್ಯಾರೆಕ್ಟರ್ ಕ್ಯಾರೆಕ್ಟರೇಷನ್ ಇರುತ್ತೆ ನಂದು. ಸೊ ತುಂಬ ಕಷ್ಟಪಟ್ಟು, ಆ, ಇಷ್ಟಪಟ್ಟು, ಆ, ಏನೋ ಇಷ್ಟೊಂದು ಟೀಮ್ ಟೀಮ್ ಆಗಿ ಕೆಲಸ ಮಾಡಿ ಎಲ್ಲ ಮಾಡಿದ್ದಾರೆ. ಆ, ಯಾವಾಗಿಂದ ಆಲ್ಮೋಸ್ಟ್ ನಾವು ತುಂಬ ಏನು each and everything, first first photo shoot ಶೂಟಿಂದ ಹಿಡಿದು ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಬಂದಿದ್ದು ಆ, ತುಂಬ ಖುಷಿ ಆಗುತ್ತೆ. ಇವಾಗ ಆ, ಏನು ಆ, ಇದೆಲ್ಲ ನೋಡಿದ್ರೆ ತುಂಬ ಏನು ಆ, ತುಂಬ ಹೆಲ್ಪ್ ಆಗುತ್ತೆ, ಏನೋ ಇನ್ನು ಮುಂದೆ ಮುಂದಕ್ಕೆ ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ. ಅಂಡ್ ಯಾ, ಅಷ್ಟೇ.
ನೀವು ಅವ್ರು ಹಿಡಿತೀರೋ, ಅವ್ರು ಎಸ್ಕೇಪ್ ಆಗಿ ಹೋಗ್ತಾರೆ ಅವರು?
ಸ್ವಲ್ಪ ಹಾ, ಲಾಸ್ಟಲ್ಲಿ ಹಿಡಿತೀನಿ, ಲಾಸ್ಟಲ್ಲಿ ಹಿಡಿತೀನಿ.
ಪ್ರ್ಯಾಂಕ್ ಮಾಡ್ತಿದ್ದಾರೆ ಸರ್.
ಅಲ್ಲಿ ಕೂಡ ನನ್ನ ನನ್ನ ಹತ್ರನೂ ಪ್ರ್ಯಾಂಕ್ ಮಾಡಲ್ಲ. ಸೊ ನಾನು ಇಟ್ಕೊಂತೀನಿ ಲಾಸ್ಟಲ್ಲಿ. ಬಟ್ ಅಲ್ಲಿಗೂ ಲಾಸ್ಟಲ್ಲಿ ಒಂದು ಇನ್ನೊಂದು ಟ್ವಿಸ್ಟ್ ಇದೆ. ಸೊ ಅದನ್ನ ಅಲ್ಲೇ ನೋಡಬೇಕು. ಸೊ ಇಷ್ಟೇ. Thank you, thank you so much.
ಆ, ಈ ಚಿತ್ರಕ್ಕೆ ಆ, ಸಂಗೀತ ನೀಡಿರೋದು ಜಾನ್ ಕೆನಡಿ ಅಂತ. ಆ, ಈ ಚಿತ್ರದ ಬಗ್ಗೆ ಅವರು ಅವರ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೋತಾರೆ ಈಗ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಜಾನ್ ಕೆನಡಿ ಅಂತ. ಇದು ನನ್ನ ನಾಲ್ಕನೇ cinema as a music director. Girish bro, thank you so much for this opportunity. So ಈ ಸಿನಿಮಾಲಿ ನಾಲ್ಕು ಸಾಂಗ್ ಇದೆ. ಬೇಸಿಕ್ಲಿ ಒಂದೊಂದು ಸಾಂಗನ್ನು ಡಿಫ್ರೆಂಟ್ ಟೈಪ್ಸ್, ಡಿಫ್ರೆಂಟ್ ಜಾನರಲ್ಲಿದೆ. ಸೊ ನಾವು ಸಾಂಗ್ ಕಂಪೋಸ್ ಮಾಡಿದಾಗಿಂದಾಗಲೂ ಎಲ್ಲ ಒಂದು ಡಿಸ್ಕಸ್ ಮಾಡಿ ಆಸ್ ಎ ಟೀಮ್ ವರ್ಕ್ ಮಾಡಿದ್ದೀವಿ. ಸೊ ಎಂಟೈರ್ ಟೀಮ್ ಒಳ್ಳೆ ಕೋಆಪ್ರೇಷನ್ ಕೊಟ್ಟಿದ್ದಾರೆ ಸಿನಿಮಾಗೆ, ಮ್ಯೂಸಿಕ್ ಮಾಡೋದಕ್ಕೆ. ಸ್ಪೆಷಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದಾಗಲೂ ಎಲ್ಲರೂ ನಮ್ಮ ಸ್ಟುಡಿಯೋನಲ್ಲಿ ಬಂದು ಕೂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು, ಹೆಲ್ಪ್ ಮಾಡ್ಕೊಂಡು, we discussed about each scenes, discuss ಮಾಡಿ ಮ್ಯೂಸಿಕ್ ಸ್ಕೋರ್ ಮಾಡಿರೋದು. So thank you for the entire team. Songs ತುಂಬ ಚೆನ್ನಾಗಿದೆ. ಆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.
ಸಾಂಗ್ಸ್ಗಿಂತ ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತು, ಯಾವುದು
ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತು. ಆ, ಯಾಕಂದರೆ ಕಾಮಿಡಿ ಇದೆ, ಡಿಫ್ರೆಂಟ್.
ಯಾಕೆ?
ಈ ಸಿನಿಮಾಲಿ ನೋಡಿದ್ರೆ ನೀವು ಕಾಮಿಡಿ, ಸೀರಿಯಸ್, ಎಮೋಷನ್ಸು, ಸೊ ಎಲ್ಲ ಥರ ಡಿಫ್ರೆಂಟ್ ಸೀನ್ಸ್ ಇದೆ. So it was challenging. Challenging ಅಂತ ಹೇಳೋದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿತ್ತು ವರ್ಕ್ ಮಾಡೋದಕ್ಕೆ. ಆ್ಯಂಡ್ ನನಗೂ ಈ ಥರ ಒಂದು ಫೋರ್ತ್ ಸಿನಿಮಾ ಇರೋದ್ರಿಂದ ಒಂದು ಹೊಸ ಸಿನಿಮಾ ಥರ ಇತ್ತು, ಅಂದರೆ ಮ್ಯೂಸಿಕ್ ಮಾಡೋದಕ್ಕೆ.
ಎಷ್ಟು ದಿನ ತಗೊಂಡ್ರು?
We took around two weeks two weeks ಮಾಡಿದ್ವಿ. ಇನ್ ಬಿಟ್ವೀನ್ ಸ್ವಲ್ಪ ಟೆಕ್ನಿಕಲ್ ಎರರ್ಸ್ ಅದೆಲ್ಲ ಇತ್ತು. ಸೊ ಟೂ ವೀಕ್ಸಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮುಗಿಸ್ ಮುಗಿಸ್
ಅವ್ರು ನಿಮ್ಗೇನು ಪ್ರ್ಯಾಂಕ್ ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ.
Okay, thank you.
Actually music director ಬಗ್ಗೆ ಹೇಳ್ಬೇಕಂದ್ರೆ ಅವ್ರಿಗೆ ಆ, ನೀವು ಸಿನಿಮಾ ನೋಡ್ತಿದ್ದಾಗ ಒಂದಷ್ಟು ಪೋರ್ಷನ್ಸು ಹಾಲಿವುಡ್ ಮ್ಯೂಸಿಕ್ ಫೀಲ್ ಅನ್ಸುತ್ತೆ. ಆಕ್ಚುಲಿ ಅವರು ಅದೇ ಜಾನರ್ ತರನೇ ಮ್ಯೂಸಿಕ್ ಕೊಡಕ್ಕೆ ಟ್ರೈ ಮಾಡ್ತಾರೆ.
ಚಿತ್ರದಲ್ಲಿ ಟೈಟಲ್ ಸಾಂಗ್ ಏನೋ ಮಾಡಿದ್ದೀರಾ?
ಆ ಟೈಟಲ್ ಸಾಂಗ್ ಇದೆ ಸರ್, ಟೈಟಲ್ ಸಾಂಗ್ ಇದೆ. ಸೊ ಇನ್ನೊಂದು ನಾನು ಇನ್ನೊಬ್ಬರ ಹೆಸರು ಹೇಳ್ಬಿಡ್ತೀನಿ, ಆ, ಗೌತಮ್ ಶ್ರೀವತ್ಸ ಸರ್. ನಾನು ಪ್ರೀವಿಯಸ್ ಸಿನಿಮಾಗೆ ಅವರೇ ಬಿ ಜಿ ಎಂ ಮಾಡಿದಿತ್ತು. ನನಗೆ ಒಂದು ಪೋರ್ಷನ್ಗೆ ನನಗೆ ಅವ್ರ ಜೊತೆ ಸಿಂಕ್ ಇದ್ದಿದ್ರಿಂದ ಅವರು ಅದನ್ನ ಮಾಡ್ತಾರೇನೋ ಅನ್ನೋದು ಒಂದಿತ್ತು. ನಾನು ಜಾನಿ ಕೇಳಿದೆ, ಈ ಪೋರ್ಷನ್ಸ್ ಅವ್ರ ಹತ್ರ ಮಾಡ್ಸನ್ವಾ ಅಂತ. ಅವರು ಬಹಳ ಓಪನ್ ಹಾರ್ಟೆಡ್ಲಿ ಅವ್ರು welcome ಮಾಡಿದ್ರು. "ಏ, ಪರವಾಗಿಲ್ಲ ಸರ್, ಸಿನಿಮಾಗೆ ಏನ್ ಜಸ್ಟಿಫಿಕೇಶನ್, ನಿಮ್ಗೆ ಏನ್ ಅನ್ನಿಸ್ತಿದೆ, ಸಿ ಡೈರೆಕ್ಷನ್ ಟೀಮ್ಗೆ ನಿಮ್ಗೆ ಏನ್ ಬೇಕು ಅನ್ನಿಸ್ತಾ ಇದೆ, ನಾನು ಕೊಡಕ್ಕಾಗಲ್ಲ ಅಂತ ಅಲ್ಲ, ಅವ್ರು ಕೊಡ್ತಾರೆ, ಬಟ್ ನನಗೆ ಅವ್ರ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ ನನಗೆ ಆ ಪೋರ್ಷನ್ ಅವ್ರು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಅವರು ಓಪನ್ ಹಾರ್ಟೆಡ್ಲಿ ಅದಕ್ಕೆ ನಾ- ಅಂದ್ರೆ ತುಂಬಾ ದೊಡ್ಡ ರಿಸ್ಕ್ ತಗೊಂಡ್ರು, ಇಲ್ಲ ಕ- ಮಾಡ್ಲಿ ಅಂತಾನೆ ಹೇಳಿದ್ರು. ಗೌತಮ್ ಸರ್ ಅಷ್ಟೇ, ಇನ್ನೊಬ್ಬರು ಕೆಲಸ ಮಾಡಿರೋದಕ್ಕೆ ಅವರು ಮಾಡೋದಕ್ಕೆ ಇಷ್ಟಪಡಲ್ಲ, ಬಟ್ ನನಗೋಸ್ಕರ ನನ್ನ ಅವ್ರ ಫ್ಲೇವರ್ ಇರ್ಲಿ ಒಂದ್ ಸ್ವಲ್ಪ ಅನ್ನೋದಕ್ಕೆ ಒಂದ್ ಸ್ವಲ್ಪ ಪೋರ್ಷನ್ ಅವ್ರ ಹತ್ರನೂ ಮಾಡಿಸ್ದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಸರ್. ಸಾಂಗ್ಸ್ ನಾಲ್ಕು ಸಾಂಗ್ ಇದೆ ಇದರಲ್ಲಿ. ಒಂದು ಇಂಗ್ಲಿಷ್ ಪ್ಯಾಟರ್ನ್ ಅಲ್ಲಿ ಮೆಟಲ್ ಬ್ಯಾಂಡ್ ಥೀಮ್ ಅಲ್ಲಿ ಅದು ಇವರು ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಆ ಫೀಲ್. ಸೊ ಅದನ್ನ ಒಂದು ಎಕ್ಸ್ಪೆರಿಮೆಂಟ್ ತರ ಮಾಡಿದ್ದಾರೆ ಸಾಂಗ್, ಅದನ್ನು ಥಿಯೇಟರ್ ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಹಾಗೆ ಇದರಲ್ಲಿ ಆರ್ಟಿಸ್ಟ್ಸ್ ಇದ್ದಾರೆ. ಈಗ ಲೋಕೇಂದ್ರ ಇದ್ದಾರೆ, ಲೋಕೇಂದ್ರ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಆ, ನನ್ ನನ್ನ ಜೊತೆ ಥ್ರೂ ಔಟ್ ಸೂರಜ್ ಹಾಗೂ ಲೋಕೇಂದ್ರ ಆಕ್ಟ್ ಮಾಡಿದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾರೆ.
ಆ, ಎಲ್ರಿಗೂ ನಮಸ್ಕಾರ. I'm so sorry, late ಆಗೋಯ್ತು, ಆಫೀಸ್ ಕೆಲಸ ಮುಗಿಸ್ಕೊಂಡು ಬಂದಿದ್ದು. ಸೊ ನಾನಿದು ಇವ್ರ ಜೊತೆ ಮೂರನೇ ಸಿನಿಮಾ ಮಾಡ್ತಾ ಇದ್ದೀನಿ. ಮೊದಲನೇ ಸಿನಿಮಾದಲ್ಲೂ ನಾನು ಬಿಟ್ಕೊಟ್ಟಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ಸಿನಿಮಾದಲ್ಲೂ ನನ್ನ ಕರ್ಸಿ ಕರ್ಸಿ ಆ್ಯಕ್ಟ್ ಮಾಡಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನಮಗೆ ನನ್ನನ್ನು ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಿಲ್ಲ ಅವ್ರಿಗೆ, ಬರೀ ಕಾಮಿಡಿ ರೋಲ್ ಜಾಸ್ತಿ ನನಗೆ ತುಂಬಿಸ್ತಾ ಇದ್ದಾರೆ. ಸೊ ಅದು ನನ್ಗೆ ಒಳ್ಳೇದಾಗ್ಲಿ ಅಂತ ನಾನು ನನಗೋಸ್ಕರ ವಿಶ್ ಮಾಡ್ಕೋತೀನಿ. ಸುಮಾರು ಸಿನಿಮಾಗಳಲ್ಲಿ ನನ್ಗೆ ಬರಲಿ ನನಗೆ ಇದೇ ಥರ. And it was a very good experience and thank you very much. ಪ್ರತಿಯೊಬ್ಬರಿಗೂ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟು ನನಗೆ ಇಲ್ಲಿ ಇವತ್ತು ಈ ಸ್ಟೇಜ್ ಮೇಲೆ ಬಂದು ಕೂರ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. And thank you very much ಪ್ರತಿಯೊಬ್ಬರಿಗೂ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೂರಜ್ ಅಂತ. ಆ, ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ, ಚಾನ್ಸ್ ಸಿಕ್ಕಿದ್ದೆ ನನ್ನ ಫ್ರೆಂಡು ಮತ್ತು ನಮ್ಮ ಡೈರೆಕ್ಟ್ರಿಗೆ thanks ಹೇಳಬೇಕು. ಈ ಸಿನಿಮಾಗೆ ನಾನು almost one one and half month ಮನೆ ಬಿಟ್ಬಿಟ್ಟು ಇವ್ರ ಜೊತೆನೇ ಇದ್ದೆ. ಇವ್ರ ಟೀಮ್ ಜೊತೆನೇ ಕೆಲಸ ಮಾಡಿದ್ದೀನಿ. ಆ, ಈ ಸಿನಿಮಾದಲ್ಲಿ ನನಗೆ ಗಿರೀಶ್ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ನಾನು. ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ, ನಮ್ಮ ಲೋಕಿ ಕೂಡ ಇರ್ತಾನೆ, ಎಲ್ಲರೂ ಒಟ್ಟಿಗೆ ಇರ್ತೀವಿ. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ನಾನು ಮೊದಲನೇ ಪ್ರೆಸ್ ಮೀಟ್ ಬೇರೆ ಇದ್ದು ಅಷ್ಟೇ.
ಓ, ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳಬೇಕು, ಜಶ್ವಂತ್ ಅಂತ. ಆ, ಜಶ್ವಂತ್ ನನಗೆ ಪ್ರೀವಿಯಸ್ ಸಿನಿಮಾದಿಂದನೂ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಕೆಲಸ ಮಾಡ್ತಿದ್ದಾನೆ. <laughs> ಡೈರೆಕ್ಷನ್ ಆಗ್ಬೋದು, ಕ್ಯಾಮ್ರಾ ಆಗ್ಬೋದು. ಅವ್ನು ಮೇಜರ್ ಆಗಿ ಕ್ಯಾಮ್ರಾನೇ ಫೋಕಸ್ ಮಾಡ್ತಾ ಇರೋದು. ಆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗೂ ಕೆಲಸ ಮಾಡಿದ್ದಾರೆ ಅವನು. ಇದಕ್ಕೆ ಕ್ಯಾಮ್ರಾಮ್ಯಾನ್ ಬೇರೆ ಇದ್ದಾರೆ, ಅಜಯ್ ಅಂತ. ಸೊ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಸಿನಿಮಾದಲ್ಲಿ. ಆ, ಹಾಗೆ ಅವರು ಬೇರೆ ಡಿಪಾರ್ಟ್ಮೆಂಟ್ಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕೂಡ ಆಕ್ಟ್ ಮಾಡಿದ್ದಾರೆ ಅವರು. ಒಂದು ಫ್ಯಾನ್ ಅನ್ನೋ ಕ್ಯಾರೆಕ್ಟರ್. ಅದು ಸಿನಿಮಾದಲ್ಲೇ ನೋಡಿದ್ರೇನೆ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗೋದು ಅವ್ರ ಕ್ಯಾರೆಕ್ಟರ್ ಬಗ್ಗೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ನ ಅವ್ರು ಹೇಳ್ತಾರೆ. ಓಕೆ, ಅವ್ರು ಸ್ವಲ್ಪ ನಾಚ್ಕೋತಿದ್ದಾರೆ ಮಾತಾಡೋದಕ್ಕೆ. ಸೊ ಇದು ನಮ್ಮ ಸಿನಿಮಾದು ಅಂದ್ರೆ ಟೀಮ್ ಆಗಿತ್ತು. ಇನ್ನೂ ಸ್ವಲ್ಪ ಜನ ಇವತ್ತು ಬರಕ್ಕಾಗ್ಲಿಲ್ಲ, ಬಟ್ ಖಂಡಿತ ಸಿನಿಮಾ ಬೇರೆ ಆಕ್ಟಿವಿಟೀಸ್ ನಲ್ಲಿ ತೊಡಗ್ತಾರೆ ಅವರು. ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ? ಇದು ಆಕ್ಚುಲಿ ಇನ್ನೊಂದು ಹೇಳ್ತೀನಿ, ಇದು ಸಿನಿಮಾ ಬಂದ್ಬಿಟ್ಟು ಪ್ರತಿಯೊಬ್ಬನಿಗೂ ಜೀವನದಲ್ಲಿ ಏನೋ ಒಂದು ಮಾಡಬೇಕು, ಏನೋ ಸಾಧಿಸ್ಬೇಕು ಅನ್ನೋದೊಂದಿರುತ್ತೆ. ಆ, ಅದು ಅವ್ನು ಯಾವಾಗ ಕಂಡುಕೊಂತಾನೆ ಅಲ್ಲಿಂದ ಅವ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಅದಕ್ಕೆ ಮುಂಚೆ ಅವ್ನ ಲೈಫ್ ಏನಿತ್ತು, ಅದಾದ್ಮೇಲೆ ಅವ್ನ ಲೈಫ್ ಏನಿತ್ತು ಅನ್ನೋದು. ಸೊ ಅದಾದ್ಮೇಲೂ ಅವ್ನಿಗೆ ಲೈಫ್ನಲ್ಲಿ ಏನೇನ್ ಚಾಲೆಂಜಸ್ ಬರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ನಾನೇನೋ ಆರ್ಟಿಸ್ಟ್ ಆಗ್ಬೇಕು ಅಥವಾ ಅಂದ್ರೆ ಅವ್ರು ಮಾಡ್ತಿರೋ ಪ್ರೊಫೆಷನ್ ಬಿಟ್ಬಿಟ್ಟು ಬೇರೆ ಒಂದು ಪ್ಯಾಷನ್ ಅಂತ ಇರುತ್ತೆ. ತುಂಬಾ ಜನ ಪ್ರೊಫೆಷನ್ ಚೂಸ್ ಮಾಡ್ಕೊಂಡು ಪ್ಯಾಷನ್ ಬಿಟ್ಬಿಡ್ತಾರೆ. ಸೊ ಈ ವ್ಯಕ್ತಿ ಅವ್ನ್ ಏನು ಅವ್ನ ಲೈಫ್ನಲ್ಲಿ ಪ್ಯಾಷನ್ ಅನ್ನೋದು ಕಂಡ್ಕೊಳಕ್ಕೆ ಯಾವಾಗ ಕಂಡ್ಕೊಂತಾನೆ, ಸೊ ಅಲ್ಲಿಂದ ಅವ್ನ್ಗೆ ಏನೇನ್ ಚಾಲೆಂಜಸ್ ಬರುತ್ತೆ, ಸೊ ಅವ್ನ ಗ್ರಾಫ್ ಏನು ಲೈಫ್ದು ಅನ್ನೋದನ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ವಿ. ಇದು ಎಲ್ಲಾರು ಅವ್ರ ಅವ್ರ ಲೈಫ್ಗೆ ಕನೆಕ್ಟ್ ಮಾಡ್ಕೊಳ್ಳೋ ಅಂತ ಸಿನಿಮಾ ಆಗುತ್ತೆ ಅನ್ಕೋತೀನಿ ನಾನು ಇದನ್ನ.
ಅಲ್ಲ, ಪ್ರ್ಯಾಂಕ್ ಮೂಲಕ ಅವ್ರಿಗೆ ಎಲ್ಲ ಎಚ್ಚರಿಸೋದು ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ? ಅಂದರೆ ಅವ್ರನ್ನ ಜಾಗೃತಿ ಮಾಡೋ ಉದ್ದೇಶನೇ ಇದೆಯಾ ಅಂತ?
ಸರ್, ಇದರಲ್ಲಿ ಮೆಸೇಜ್ ಅನ್ನೋ ತರ ಏನಂದ್ರೆ, ಆಕ್ಚುಲಿ ಸ್ಟಾರ್ಟಿಂಗ್ ನಲ್ಲೂ ನಾವು ಒಂದು ಕಾರ್ಡ್ ಹಾಕ್ತಿವಿ, ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ರೆಡ್ಯೂಸಸ್ ಅನ್ಎಂಪ್ಲಾಯ್ಮೆಂಟ್ ಅಂತ. ಅಂದ್ರೆ ನೀವು ಎಂ- ನನಗೆ ಕೆಲಸ ಬರ್ಲಿ ಅಂತ ಕಾಯ್ಕೊಂಡಿರೋದಕ್ಕಿಂತ ನಿನ್ನಲ್ಲಿ ಏನೋ ಒಂದು ಇರುತ್ತೆ, ನೀನ್ ಅದನ್ನ ಯಾವಾಗ ಕಂಡ್ಕೊಂತೀಯೋ ಅಲ್ಲಿಂದ ನಿನ್ ಲೈಫ್ ಚೇಂಜ್ ಆಗುತ್ತೆ, ನಿನ್ ಕೆಲಸ ಅದಾಗಿರುತ್ತೆ, ದೇವ್ರು ನೀನ್ ಅದಕ್ಕೆ ಹುಟ್ಸಿರ್ತಾನೆ, ಅದನ್ನ ದೇವ್ರು ನಿನ್ಗೆ ಯಾರ ಮುಖಾಂತರನೋ ಹೇಳಿಸ್ತಾನೆ ಯಾವಾಗ್ಲೂ. ಸೊ ಅದನ್ನ ನಾವು ಜನಗೆ ಕನ್ವೆ ಮಾಡೋ ತರ ಟ್ರೈ ಮಾಡಿದ್ವಿ. ಅಂದ್ರೆ ಅಂಡರ್ನೀತ್ ಅಲ್ಲಿ ಇರುತ್ತೆ ಅದು, ನಿಮ್ಗೆಲ್ಲೂ ಎಕ್ಸ್ಪ್ಲಿಸಿಟ್ ಆಗಿ, ಇಂಪ್ಲಿಸಿಟ್ ಆಗಿಲ್ಲ, ಎಕ್ಸ್ಪ್ಲಿಸಿಟ್ ಆಗಿ ಅದು ಹೋಗ್ತಾ ಇರುತ್ತೆ. ಆ ತರ ಇದೆ ಸರ್ ಸಿನಿಮಾ ಇದು. ಇದರಲ್ಲಿ ಮೆಟಾಫರಿಕ್ಲಿ ನಾವು ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಹೋಗಿದ್ದೀವಿ. ನೀವು ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಸಿನಿಮಾ ಕಥೆನಲ್ಲಿ ಏನು ಕಾಣ್ತಿದ್ಯೋ ಅದು ಬಿಟ್ಬಿಟ್ಟು ಬ್ಯಾಕ್ ಗ್ರೌಂಡ್ ನಲ್ಲಿ ಒಂದು ಲೇಯರ್ ಅಲ್ಲಿ ಒಂದು ಸ್ಟೋರಿ ಓಡ್ತಾ ಇರುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಸಿನಿಮಾ. ಇದರಲ್ಲಿ ಒಂದು ಮೆಟಫರಿಕ್ಲಿ ಎಲ್ಲಾ ಕ್ಯಾರೆಕ್ಟರ್ನು ಒಂದೊಂದು ಇನ್ಸೆಕ್ಟ್ಗೆ ಟ್ರೈ ಮಾಡ ತೋರ್ಸೋದಕ್ಕೆ ಟ್ರೈ ಮಾಡಿದ್ವಿ. ಈಗ ನನ್ನ ಕ್ಯಾರೆಕ್ಟರ್ ತಗೊಂಡ್ರೆ ನೀವು ಸ್ಪೈಡರ್ ಅನ್ನೋ ಕ್ಯಾರೆಕ್ಟರ್, ಸ್ಪೈಡರ್ ಹೇಗೆ ವೆಬ್ ಬಿಲ್ಡ್ ಮಾಡುತ್ತೆ, ಹೇಗೆ ಬಲೆ ಹಾಕುತ್ತೆ, ಅವನು ಹೇಗೆ ಬಲೆ ಹಾಕಿ ಪ್ರ್ಯಾಂಕ್ಸ್ ಮಾಡ್ತಾನೆ ಅನ್ನೋದೇ ಥೀಮ್. ಸೊ ಆ ಬಲೆಯಿಂದ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದು ಸಿನಿಮಾ.
ಅಂದರೆ ನೀವು ಸ್ಕೆಚ್.
ಹಾಕೋದೇ ನೀವು.
<laughs> ಹಾ, ಅ- ಅದೇ ತರ. ಅದ್ರ ಪ್ರಾಂಕ್ಸ್ಟರ್ ನಾನಾಗಿರ್ತೀನಿ, ಗ್ಯಾಂಗ್ಸ್ಟರ್ ತಿಲಕ್ ಅವ್ರಾಗಿರ್ತಾರೆ. ನೀವು ಆ ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಗೊತ್ತಾಗುತ್ತೆ. ತಿಲಕ್ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸ್ಕಾರ್ಪಿಯನ್ ಕ್ಯಾರೆಕ್ಟರ್. ಈ ಚೇಳು ಏನ್ ಬರುತ್ತೆ ಅದ್ರ ಕ್ಯಾರೆಕ್ಟರ್ ಅವ್ರದ್ದು. ಇದೆಲ್ಲ ಒಂದು ಇನ್ಸೆಕ್ಟ್ ವರ್ಲ್ಡ್ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ ನಾವು. ಅವ್ರದ್ದು ಸ್ಕಾರ್ಪಿಯನ್ ಕ್ಯಾರೆಕ್ಟರ್, ಅವ್ರು ಯೂಸ್ ಮಾಡೋ ಗಾಡಿನೂ ಸ್ಕಾರ್ಪಿಯನ್ ಇರುತ್ತೆ. ಸೊ ಅದು ನಾವು ಮೆಟಫರಿಕಲಿ ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡಿದ್ವಿ. ನೀವು ನೋಡಿದ್ರೆ ನಾನು ಬ್ಲೂ ಹಾಕಿರ್ತೀನಿ. ಈಗ ನಾವು ಯೂಶುವಲಿ ಸ್ಪೈಡರ್ ಮ್ಯಾನ್ ಬ್ಲೂ ಇರುತ್ತೆ, ಬಟ್ ನಾನು ನೆವಿ ಬ್ಲೂ ಅದೇ ಶೇಡ್ಸ್ ಅಲ್ಲಿ ತಗೊಂಡಿದ್ದೀನಿ. ಸೊ ಅವರು ಬ್ಲ್ಯಾಕ್ ಹಾಕಿರ್ತಾರೆ, ಸ್ಕಾರ್ಪಿಯನ್ ಬ್ಲ್ಯಾಕ್. ಇನ್ನೊಂದು ಸೆಂಟಿಪೀಡ್ ಕ್ಯಾರೆಕ್ಟರ್ ಬರುತ್ತೆ, ಅದು ಬ್ರೌನ್ ಇರುತ್ತೆ. ಅದು ನಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ತೋರಿಸ್ಕೊಂಡು ಹೋಗ್ತೀವಿ. ಬಟ್ ನಾವೆಲ್ಲೂ ಫೋರ್ಸ್ಫುಲಿ ಸ್ಪೂನ್ ಫೀಡಿಂಗ್ ತರ ಮಾಡಕ್ ಹೋಗಿಲ್ಲ ಸಿನಿಮಾ.
ಇದೆಲ್ಲ ಒಂದೇ ದಿನದಲ್ಲಿ ನಡೆಯೋದಾ?
ಇಲ್ಲ ಇಲ್ಲ, ಒಂದಿನದ ಕತೆ ಅಲ್ಲ ಇದು. ಸಿನಿಮಾ ಒಂದು ಪೋರ್ಷನ್ ಅಲ್ಲಿ ನಿಮ್ಗೆ ಒಂದು ತ್ರೀ ಫೋರ್ ಡೇಸ್ ನಲ್ಲಿ ಕತೆ ನಡೆಯೋ ತರ ಬರುತ್ತೆ. ಒನ್ ಡೇ ಸ್ಟೋರಿ ಅಲ್ಲ ಇದು.
ಓಕೆ, ಈಗ ಸಿನಿಮಾ ಈಗ ಸಿನಿಮಾಗಳು ಇಂಪ್ಯಾಕ್ಟ್ ಮಾಡುತ್ತೆ ಜನರಲ್ಲಿ. ಈಗ ಲಕ್ಕಿ ಭಾಸ್ಕರ್ ಸಿನಿಮಾ ನೋಡ್ಬಿಟ್ಟು ಅದೇ ಥರ ಬ್ಯಾಂಕ್ ಕನ್ನ ಹಾಕಕ್ಕೆ ಹೋಗಿ ತುಂಬ ಜನ ಸಿಕ್ಕಾಕೊಂಡಿರೋದುಂಟು. ಸೊ ನೀವು ಇಲ್ಲಿ ಪ್ರ್ಯಾಂಕ್ ಮಾಡೋಕೆ ಹೋಗಿ ಇಲ್ಲಿ ಫೈರಿಂಗ್ ಎಲ್ಲ ತೋರಿಸ್ತೀರಾ. ಅದೇ ಥರ ಬೇರೆ ಯಾರಾದರೂ ಫೈರಿಂಗ್ ಮಾಡಿದ್ರೆ ಪ್ರ್ಯಾಂಕ್ ಮಾಡೋಕೆ ಹೋಗಿ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನನ್ನ ಒಪಿನಿಯನ್. ಜೊತೆಗೆ ನೀವು ಹೀರೋಯಿನ್ನ ಇವಾಗ ತರಲೆಕಾರಲ್ಲಿ ಪ್ರ್ಯಾಂಕ್ ಮಾಡಿದ್ದೀರಲ್ವಾ? ಸೊ ನಾನು ತರಲೆಕಾರದ ವಿಡಿಯೋಸು ನೋಡಿದ್ದೀನಿ, ಅದರಲ್ಲಿ ಏನೂ ಆಗಿಲ್ಲ ಇಲ್ಲಿವರೆಗೂ ಅಚಾತುರ್ಯ. ಅಕಸ್ಮಾತ್ ಯಾರಾದರೂ ಎದುರುಕೊಂಡು ಅವ್ರಿಗೆ ಹಾರ್ಟ್ ಅಟ್ಯಾಕು ಅದು ಇದು ಆದರೆ ಯಾರು ಜವಾಬ್ದಾರಿ ಅಂತ?
ಇಲ್ಲ, ಆಕ್ಚುಲಿ ಪ್ರ್ಯಾಂಕ್ ಆ ಎಕ್ಸ್ಟೆಂಡ್ಗೆ ಏನೋ ನಾವು ತೋರ್ಸಕ್ ಹೋಗಿಲ್ಲ ಈ ಸಿನಿಮಾದಲ್ಲಿ. ಆ, ನೀವ್ ಹೇಳ್ತಾ ಇರೋದು ಪಾಯಿಂಟ್ ಇದೆ, ವೀಕ್ ಹಾರ್ಟೆಡ್ಗೆ. ಆಕ್ಚುಲಿ ನಾನು ಇದು ಈ ಸ್ಕ್ರಿಪ್ಟ್ ಮಾಡ್ತಿರುವಾಗ ಈ ಪಾಯಿಂಟ್ ನನಗೆ ಬಂದಿತ್ತು. ಫಸ್ಟ್ ಒಂದು ಪ್ರ್ಯಾಂಕ್ ಮಾಡ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರು ಆ ತರ ಆಗ್ಬಿಟ್ರೆ ಅದು ಏನಾಗುತ್ತೆ ಅನ್ನೋದನ್ನೇ ಫಸ್ಟ್ ಕಾನ್ಸೆಪ್ಟ್ ಬಂದಿತ್ತು. ಬಟ್ ಅದಕ್ಕಿಂತ ನಾನು ಈ ಈ ಕಾನ್ಸೆಪ್ಟ್ ಯೂನಿ ಯೂನಿಕ್ ಆಗಿರುತ್ತೆ, ಯೂನಿವರ್ಸಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಈ ಈ ಥೀಮ್ ತಗೊಂಡ್ವಿ. ಸೊ ಆ ಥಾಟ್ ನನಗೂ ಬಂದಿತ್ತು. ಬಟ್ ಈ ಗನ್ಸ್ ಯೂಸ್ ಮಾಡ್ತಾ ಇರೋದು ಪ್ರ್ಯಾಂಕ್ ಟೀಮ್ ಅಲ್ಲ, <laughs> ಪ್ರ್ಯಾಂಕ್ ಟೀಮ್ ಅಲ್ಲ ಇದ್ರಲ್ಲಿ ಯೂಸ್ ಮಾಡ್ತಾರೆ. ನಿಮ್ ಸಿನಿಮಾ ನೋಡ್ತಿದ್ದಾಗ ಗೊತ್ತಾಗುತ್ತೆ.
ಎಲ್ಲ ಟೀಮ್ ಗ್ಯಾಂಗ್ಸ್ಟರ್ ಟೀಮೇ ಇದು ಮಾಡುತ್ತೆ, ಅದನ್ನ ನೀವು ಪ್ರ್ಯಾಂಕ್ ಆಗಿ ಯೂಸ್ ಮಾಡ್ತೀರಾ ಅಷ್ಟೇ.
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಇದರಲ್ಲಿ. ನಿಮಗೆ ಸಿನಿಮಾ ಪ್ರಾಬಬ್ಲಿ ನೋಡಿದಾಗ, ಅಂದ್ರೆ ಟ್ರೈಲರ್ ನೋಡಿ ಬೇರೆ ಬೇರೆ ಅಸಂಪ್ಷನ್ಸ್ ಬರ್ತಿರ್ಬೋದು, ಬಟ್ ನಮ್ದು ಸಿನಿಮಾ ಖಂಡಿತ ಆಗಲ್ಲ. ಒಬ್ಬ ನಾರ್ಮಲ್ ವ್ಯಕ್ತಿ ಲೈಫೇ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ ನಾವು. ಈಗ ಗ್ಯಾಂಗ್ಸ್ಟರ್ ಅಂದ ತಕ್ಷಣ ನಾವು ಕ್ರೈಮ್ ವಿಜೃಂಭಿಸಕ್ ಹೋಗಿಲ್ಲ ನಾವು. ಅದು ನಮ್ಗೆ ಸೆನ್ಸರ್ ಮಂಡಳಿ ಕಟ್ಸ್ ಕೊಟ್ಟಿಲ್ಲ ಅಂದ್ರೆ ನೀವು ಅನ್ಕೋಬಹುದು ನೀಟಿದೆ ಸಿನಿಮಾ ಅಂತ. ಅವ್ರು ನನಗೆ ಸೆನ್ಸರ್ ಅವ್ರು ಒಂದೇ ಹೇಳಿದ್ದು, ನೀವು ಸ್ಮೋಕಿಂಗ್ ಕಾರ್ಡು ಡ್ರಿಂಕಿಂಗ್ ಕಾರ್ಡು ಒಂದೇ ಒಂದಿದೆ ನಂದ್ರಲ್ಲಿ. ಪ್ರೀವಿಯಸ್ ಸಿನಿಮಾದಲ್ಲಿ ಒಂದೂ ಇರಲಿಲ್ಲ ನಾನು. ಸೊ ಅವ್ರು ಅದನ್ನ ಅಪ್ರಿಶಿಯೇಟ್ ಮಾಡಿದ್ರು. ನಮ್ಗೆ ಫೋರ್ಸ್ಫುಲಿ ನಮ್ಗೆ ಏನು ಅಂದ್ರೆ ಸೊಸೈಟಿಗೆ ಕೆಟ್ಟದಾಗಿ ಇಂಪ್ಯಾಕ್ಟ್ ಮಾಡೋದೇನು ತೋರಿಸ್ಬಾರ್ದು ಅನ್ನೋದು ನ- ನಂದು ಆಕ್ಚುಲಿ ಸೈಕಾಲಜಿ. ನಾನು ಅದನ್ನ ತೋರಿಸ್ಕೊಂಡು ಬಂದಿಲ್ಲ ಇದುವರೆಗೂ. ನಾನು ಪ್ರೀವಿಯಸ್ ಸಿನಿಮಾಸ್ ಯಾವುದೇ ಮಾಡಿದ್ರು ತುಂಬಾ ಸ್ಮೋಕಿಂಗ್ ಆಗ್ಲಿ, ಡ್ರಿಂಕಿಂಗ್ ಆಗ್ಲಿ, ಅಥವಾ ಕ್ರೈಮ್ ತೋರ್ಸೋದಾಗ್ಲಿ, ಅದನ್ನೆಲ್ಲ ನಾನು ಜಾಸ್ತಿ ಆ, ಅಂದ್ರೆ ನನಗೂ ಆ ತರದ್ದು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತಿದ್ದಾಗ ಮುಜುಗರ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಸೀನ್ಸ್ ನಾನು ಜಾಸ್ತಿ ತೆಗಿಯೋಕ್ಕೂ ಹೋಗೋದಿಲ್ಲ. ನಾನು ಬರೋದಕ್ಕೆ ಪ್ರಾಬಬ್ಲಿ ನನ್ನ ಥಾಟ್ಸ್ ಪ್ರೋಸೆಸ್ ಆ ಥರ ಇರಲ್ಲ ಅನ್ಸುತ್ತೆ. ಸೊ
ಏನೋ ಕ್ರೈಮ್ ಸೀನ್ಗಳು ಎಲ್ಲ ಸಿನಿಮಾಗಳಲ್ಲೂ ಇರುತ್ತೆ, ಅದನ್ನ ಇಲ್ಲಿ ಇಡಬೇಡಿ ಅಂತ ಹೇಳೋಕ್ಕಾಗಲ್ಲ ನಾವು. ಅದು ಅವ್ರಿಷ್ಟ, ಕತೆಗೆ ತಕ್ಕಂತೆ ಇಟ್ಟಿರ್ತಾರೆ. ನಾನು ಹೇಳ್ತಾ ಇರೋದು ನೀವು ಪ್ರಾಂಕ್ ಅಂತಂದರೆ ಫೈರಿಂಗ್ ಸೀನ್ಗಳನ್ನ ಏನಾದರೂ ಪ್ರಾಂಕಾಗಿ ಮಾಡಿ ಇಟ್ಟಿದ್ದೀರಾ? ಅದನ್ನೇನಾದರೂ ಬೇರೆಯವರು ಅದೇ ಥರ ಮಾಡಿ ಪ್ರಾಂಕ್ ಮಾಡಿದ್ರೆ ವೀಡಿಯೋಸ್ ತುಂಬ ಓಡುತ್ತೆ ಅಂತ ಕಾಪಿ ಮಾಡ್ತಾರಾ ಅಂತ.
ಅದನ್ನ ಕಾಪಿ ಮಾಡ್ತಾರ ಯಾರು?
ಇಲ್ಲ ಸರ್, ಅದನ್ನ ಹೇಳ್ತಾ ಇದೀನಿ ನಾನು. ಇದ್ರಲ್ಲಿ ನೀಟ್ ಪ್ರ್ಯಾಂಕ್ಸ್ ಇಟ್ಟಿದ್ದೀನಿ. ಈಗ ಗನ್ ಯೂಸ್ ಮಾಡಿ ಪ್ರ್ಯಾಂಕ್ ಮಾಡೋ ಅಂತದ್ದೇನಿಲ್ಲ. ಈಗ ಜನರಲ್ ಆಗಿ ನಾನು ನಾರ್ಮಲ್ ವ್ಯಕ್ತಿ ಹೆಂಗಿರ್ತಾನೋ ಅವ್ನು ಏನ್ ಪ್ರ್ಯಾಂಕ್ಸ್ ಯೂಸ್ ಮಾಡ್ತಾನೋ ಅದೇ ತರ. ಇವರು ಇವರು ಗ್ಯಾಂಗ್ಸ್ಟರ್ನ ಇವನ್ ಲೈಫ್ ನಲ್ಲಿ ಇವನ್ ಇವನ್ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ ಅದು. ನೀವು ಅದು ಸಿನಿಮಾ ನೋಡ್ತಿದ್ದಾಗ ಪ್ರಾಬಬ್ಲಿ ನಾನು ಹಾ, ಇದೇ ಬೇರೆ.
ಅದೇ ನೀವು ಹೇಳಿದ್ರಲ್ಲ, ಅದೇ ಸ್ಟೋರಿ ಬೇರೆ ಇದೆ.
So ಅದನ್ನ ಜಾಸ್ತಿ ನಾವು ಆತರ ತೋರ್ಸಕ್ ಹೋಗಿಲ್ಲ. ಅಂದ್ರೆ ಇನ್ಫ್ಲೂಯೆನ್ಸ್ ಆಗೋ ತರದ್ ಯಾವ್ದು ಇಲ್ಲ ಇದ್ರಲ್ಲಿ. Yeah, thank you, thank you, thank you.